ಹ್ಞೂ
ಪೊಲೀಸವರು ಲೋಕಲ್ ರೌಡಿಗಳು ತಿಂದಿರೋ ದುಡ್ಡು ಕೊಟ್ಟರೆ ಸಾಕು, ನಾನು ಸೆಟ್ಲ್ ಆಗ್ಬಿಡ್ತೀನಿ ಅಂತ.
ಹ್ಞೂ
ಪೊಲೀಸವರು ಲೋಕಲ್ ರೌಡಿಗಳು ತಿಂದಿರೋ ದುಡ್ಡು ಕೊಟ್ಟರೆ ಸಾಕು, ನಾನು ಸೆಟ್ಲ್ ಆಗ್ಬಿಡ್ತೀನಿ ಅಂತ.
ಹ್ಞೂ
ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಬರಲಿ ಬಿಡು, ಯಾವನ್ ಬರ್ತಾನೆ. ಈ ಸತಿ ಒಂದೇ ಸತಿ ಫೈನಲ್ ಆಗ್ಬಿಡ್ಬೇಕು ಅವ್ನು. ನಮ್ಮ ನನಗೆ ಬಿಸ್ನೆಸ್ ಮಾಡೋಕೆ ಬಿಡಲ್ಲ, ಹನ್ನೊಂದು ತಿಂಗಳಿಂದ ಟ್ರೈ ಮಾಡ್ತಾ ಇದ್ದೀನಿ. ಕ್ಲಿಯರ್ ಆಗಲಿ ಬಿಡು, ಒಳ್ಳೇದಾಯ್ತು ಬಿಡು.
ಹಾಂ
ಈ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿಗೋಸ್ಕರ ನಾನು ತಲೆ ಕೆಡ್ಸ್ಕೊಳ್ಳೋ.
ಹಾಂ
ನಾನು ಶಂಕರ್ಗೆ ಅದೇ ಅಂದೆ,
ಹಾಂ
ಬ್ರದರ್ ಆ ಲಿಂಕ್ ಎಲ್ಲ ಟಿ ವಿ ನೈನಲ್ಲೇ ಬರಲಿ ಪರವಾಗಿಲ್ಲ, ನೀನು ಲಕ್ಷ ಜನಕ್ಕೆ ಶೇರ್ ಮಾಡ್ಕೊಳ್ಳಿ ಬ್ರದರ್, ನನಗೆ ಪರವಾಗಿಲ್ಲ.
ಹ್ಞೂ
ಪೊಲೀಸವರು ಲೋಕಲ್ ರೌಡಿಗಳು ತಿಂದಿರೋ ದುಡ್ಡು ಕೊಟ್ಟರೆ ಸಾಕು, ನಾನು ಸೆಟ್ಲ್ ಆಗ್ಬಿಡ್ತೀನಿ ಅಂತ. ಮೀಡಿಯಾಗೆ ಹೋಗಿರೋ ತಪ್ಪಲ್ವೋ, ನೀನು ಶೇರ್ ಮಾಡು ಅಂತ ಕಳ್ಸಿದ್ಯಲ್ಲ ಟೀಮಿಗೆ ರಾಜ್ಕುಮಾರ.
ಹಾಂ
ಅದು ನೀನು ಅದೇ ಶಂಕರ್, ಯಾ ಉಮೇಶ್ ಅವ್ರ ಮಗ ಇದಾರಲ್ಲ, ಅದೇ ಶಂಕರು ನಾಳೆ ಬರ್ತಾರ ಪೊಲೀಸ್ ಸ್ಟೇಷನ್ಗೆ ಸಬ್ ಇನ್ಸ್ಪೆಕ್ಟ್ರ್ ಮುಂದೆ,
ಹಾಂ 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 ಓಕೆ.
ನಿಮ್ಮನ್ನು ಕರ್ಸ್ಕೊಂತಾರ.
ಹಾಂ ಓಕೆ.
ಅವಾಗ ಅವಾಗ ನಡೆದಿರೋ ತಾವು ಹೇಳ್ತಿರಲ್ವಾ?
ಹಾಂ ಓಕೆ.
ಹೇಳಿ ಹೇಳಿ. ಅವಾಗ ಯಾವನ ಯಾವನಿಗೆ ಶೇರ್ ಮಾಡು ಶೇರ್ ಮಾಡು ಅಂತ ಕಳ್ಸಿದ್ಯಲ್ಲ ಬಿ ಡಿ ಎಮ್ ಸಿಗೆ.
ಹೌದು.
ಹತ್ತು ತಿಂಗಳಲ್ಲಿ ಬಿಸ್ನೆಸ್ ಯಾವ ಬೋಲಿ ಮಗ ಮಾಡಿಲ್ಲ. ಓವರ್ ಆಲ್ ಬಿಸ್ನೆಸ್ಗೆ ಮೂವತ್ತೊಂಬತ್ತು ಲಕ್ಷ ಬಿಡು. ಅಲ್ಲಿ ಪುಟ್ಟಗೋಶಿ ನನ್ನ ಕಂಪ್ನಿಯಲ್ಲಿ ಮಾಡೋದು ಎಲ್ಲರೂ ಸೇರಿ ಮೂವತ್ತೊಂಬತ್ತು ಲಕ್ಷದಲ್ಲಿ ನಾನು ಏನು ನಮ್ಮ ಬಿಲ್ಡಿಂಗ್ ಕಟ್ಟೋದು ಬೇಕಾಗಿಲ್ಲ.
ಹಾಂ ಓಕೆ. ಹಾಂ
ಪೊಲೀಸವ್ರಿಗೆ ಹೇಳ್ತೀನಿ, ಹನ್ನೊಂದು ತಿಂಗಳು ಸಂಬಳ ಯಾವಪ್ಪನ ದುಡ್ಡು ಕೊಟ್ಟಿದ್ದೀನಿ ಸಾರ್ ಅಂತಾನೆ ಕೇಳ್ತೀನಿ.
ಹಾಂ ಓಕೆ.
ಸಂಬಳ ಹೆಂಗೆ ತಗೊಂಡ್ರು, ಮಧ್ಯಾಹ್ನ ಊಟಗಳು ಯಾರು ಕೊಟ್ಟರು, ಕಾರ್ಗಳಿಗೆ ಬಸ್ಗಳಿಗೆ ಯಾರು ಕೊಟ್ಟರು?
ಹಾಂ
ಅಯ್ಯೋ ಒಂದು ಸರ್, ನಾನು ನಾನು ಪೊಲೀಸರು ಹೇಳ್ತೀನಿ, ಬಿಸ್ನೆಸ್ ಅದಕ್ಕೆ ಮಾಡಿಲ್ಲ, ನೀವು ಹಳೆ ಕಂಪ್ನಿ ಪ್ರಾಬ್ಲಮ್ ಇಟ್ಕೊಂಡು ಬೇಕಂತ ಟಾರ್ಗೆಟ್ ಮಾಡ್ತೀರಾ ಅಂತಾನೆ ನಾನು ಮಾಡಿಲ್ಲ.
ಹಾಂ
ಈ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿಗೋಸ್ಕರ ನಾನು ತಲೆ ಕೆಡ್ಸ್ಕೊಳ್ಳೋ.
ಹಾಂ
ನಾನು ಶಂಕರ್ಗೆ ಅದೇ ಅಂದೆ,
ಹಾಂ
ಬ್ರದರ್ ಆ ಲಿಂಕ್ ಎಲ್ಲ ಟಿ ವಿ ನೈನಲ್ಲೇ ಬರಲಿ ಪರವಾಗಿಲ್ಲ, ನೀನು ಲಕ್ಷ ಜನಕ್ಕೆ ಶೇರ್ ಮಾಡ್ಕೊಳ್ಳಿ ಬ್ರದರ್, ನನಗೆ ಪರವಾಗಿಲ್ಲ.
ಹ್ಞೂ
ಪೊಲೀಸವರು ಲೋಕಲ್ ರೌಡಿಗಳು ತಿಂದಿರೋ ದುಡ್ಡು ಕೊಟ್ಟರೆ ಸಾಕು, ನಾನು ಸೆಟ್ಲ್ ಆಗ್ಬಿಡ್ತೀನಿ ಅಂತ.
ಹ್ಞೂ
ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ಬರಲಿ ಬಿಡು, ಯಾವನ್ ಬರ್ತಾನೆ. ಈ ಸತಿ ಒಂದೇ ಸತಿ ಫೈನಲ್ ಆಗ್ಬಿಡ್ಬೇಕು ಅವ್ನು. ನಮ್ಮ ನನಗೆ ಬಿಸ್ನೆಸ್ ಮಾಡೋಕೆ ಬಿಡಲ್ಲ, ಹನ್ನೊಂದು ತಿಂಗಳಿಂದ ಟ್ರೈ ಮಾಡ್ತಾ ಇದ್ದೀನಿ. ಕ್ಲಿಯರ್ ಆಗಲಿ ಬಿಡು, ಒಳ್ಳೇದಾಯ್ತು ಬಿಡು.
ಹಾಂ ಹಾಂ ಓಕೆ.
ಬಂದು ಕೂತ್ಕೊಂಡ್ರೆ ಯಾಕಪ್ಪ ಮಾಡ್ತಾ ಇಲ್ಲ ರವಿತೇಜ ಅಂದರೆ, ಎಲ್ಲಿ ಸರ್ ಬಿಡ್ತಾ ಇದ್ದೀರಾ, ಆಫೀಸ್ ಓಪನ್ ಮಾಡಿದ್ರೆ ಸಾಕು ಹಳೆ ಕಂಪ್ನಿ ಕೇಸ್ಗಳಲ್ಲಿ ಬಂದು ನನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅವನ್ನ ಸೇವ್ ಮಾಡೋಕ್ಕೆ, ನಿಮ್ಮಂಥ ನನ್ನ ಮಕ್ಳು ಇರೋದ್ರಿಂದ ಈ ಪ್ರಾಬ್ಲಮ್ ನನಗೆ ಅಂತ ಡೈರೆಕ್ಟಾಗಿ ಹೇಳ್ತೀನಿ.
ಹಾಂ ಹಾಂ
ಯಾವನೇ ಬಂದರು
ಓಕೆ.
ಹೆಂಗಿಸ್ಕೊಳ್ಳಿ ಬಿಡು, ಕಚಡ ನನ್ನ ಮಕ್ಕಳು. ಒಳ್ಳೆ ಅದೇ ಹೇಳ್ತೀರಲ್ಲ, ಒಳ್ಳೆಯವ್ರನ್ನ ಕೆಟ್ಟವ್ರು ಮಾಡಿದ್ರೆ ಹೆಂಗೆ ತೋರಿಸ್ತಾರೆ ಬಿಡು ಯಾರೋ ಒಬ್ರು.
ಓಕೆ.
ಸಾಯ್ಲಿ ಬಿಡು, ಎಲ್ಲರೂ ಅನುಭವಿಸ್ಲಿ.